ಮಂತ್ರಿ ನಿಮ್ಮವರೇ, ಆಫೀಸರ್ಸು ನಿಮ್ಮವರೇ, ಪ್ರಿನ್ಸಿಪಲ್ ಸೆಕ್ರೆಟರಿ ನಿಮ್ಮವರೇ, ಕಮಿಷನರು ನಿಮ್ಮವರೇ, ಸಮನ್ವಯ ಸಮಿತಿ ನಿಮ್ಮದೇನಪ್ಪ? ಇನ್ನೆಲ್ಲಪ್ಪ ನಮಗೆ ನ್ಯಾಯ? ನಾಗಮೋಹನ್ ದಾಸ್ ಆಯೋಗ ಜೊತೆಗೆ ಒಂದು ಸಮನ್ವಯ ಸಮಿತಿ ಇದೆ. ಈ ಸಮನ್ವಯ ಸಮಿತಿಯಲ್ಲಿ ನಿಮಗೆ ಬೇಕಾದ ಎಲ್ಲಾ ಜಾತಿಗಳನ್ನ ಹಾಕೊಂಡಿದ್ದೀರಿ. ಮಾದಿಗರು ಒಬ್ಬರು ಇಲ್ಲ ಸ್ವಾಮಿ. ಮಾದಿಗರು ಒಬ್ಬರು ಇಲ್ಲ ಅಂದ್ರೆ 30 ವರ್ಷ ಹೋರಾಟ ಮಾಡಿದ್ದು ಎಲ್ಲೋ ಯಾರು? ಯಾಕೆ ನಮ್ಮವ್ರು ಯಾರು ಇಂಟೆಲೆಕ್ಚುಯಲ್ ಇಲ್ವ ಈ ರಾಜ್ಯದಲ್ಲಿ? ಮೇ 5ನೇ ತಾರೀಕಿಂದ karnataka ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಸಮಿತಿಯಿಂದ ಮನೆ ಮನೆಗೆ ಜನತೆಗೆ ಬರುವ ಸಂದರ್ಭದಲ್ಲಿ ಇಡೀ karnataka ರಾಜ್ಯದ madiga ಜನಾಂಗದವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ನನ್ನ madiga ಜನಾಂಗದ ಬಂಧುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ವಿದ್ಯಾರ್ಥಿಗಳೇ, ಯುವಕರೇ, ಇದು ಸಂಪೂರ್ಣ ತಮ್ಮದೇ ಜವಾಬ್ದಾರಿ ಇರಬೇಕು. ಇದು ಅಂತಿಮ ಅವಕಾಶ. ಈಗಲಾದ್ರೂ ನಿಮ್ಮ ನಿಜವಾದ ಜಾತಿ madiga ಅಂತ ನಮೂದಿಸಿ. ನಾವು ಪ್ರಾಮಾಣಿಕವಾಗಿ ಮೇ 5ನೇ ತಾರೀಕಿಂದ ಮೇ 17ನೇ ತಾರೀಕುವರೆಗೂ ಕೂಡ ನಮ್ಮ ಜಾತಿ ಜನಗಣತಿ ಬರಕುವಾಗ ನಾವೆಲ್ಲರೂ ಕೂಡ ಇನ್ವಾಲ್ವ್ಮೆಂಟ್ ಆಗೋಣ. ಎಲ್ಲರಿಗೂ ನಮಸ್ಕಾರ. ಈ ದಿನ bangalore ನಗರ ಜಿಲ್ಲೆಯ madiga dandora madiga Meesalathi ಹೋರಾಟ ಸಮಿತಿಯವರು ಸತತವಾಗಿ 15 ದಿನಗಳಿಂದ bangalore ನಗರದಲ್ಲಿ ಅನೇಕ ವಾರ್ಡ್ಗಳಿಗೆ ಭೇಟಿ ನೀಡಿ madiga ಜನಾಂಗಕ್ಕೆ ಒಳಮೀಸಲಾತಿ ವರ್ಗೀಕರಣದ ವಿಷಯ ಬಗ್ಗೆ ಎಚ್ಚರಿಕೆ ನೀಡುವ ಜೊತೆಗೆ ನಾವು ಜನಗಣತಿಗೆ ಬಂದಾಗ ನಮ್ಮ ಜವಾಬ್ದಾರಿ ಏನೆಂದು ಎಲ್ಲ ಕಾಲೋನಿಗಳಿಗೆ ವಿಷಯ ಮುಟ್ಟಿದ ನನ್ನ ಎಲ್ಲ bangalore ನಗರದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೆ ಮತ್ತು ವಿದ್ಯಾವಂತ ಹೋರಾಟಗಾರರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಮೊಟ್ಟ ಮೊದಲನೇದಾಗಿ. ಹಾಗೆಯೇ ಈಗ ಮೇ 5ನೇ ತಾರೀಕು, ಮೇ 5ನೇ ತಾರೀಕಿಂದ karnataka ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಸಮಿತಿಯಿಂದ ಮನೆ ಮನೆಗೆ ಜನತೆಗೆ ಬರುವ ಸಂದರ್ಭದಲ್ಲಿ ಇಡೀ karnataka ರಾಜ್ಯ ಜನಾಂಗದ ರಾಜ್ಯದ madiga ಜನಾಂಗದವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ನನ್ನ madiga ಜನಾಂಗದ ಬಂಧುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಅದರಲ್ಲೂ ಕೂಡ ವಿದ್ಯಾರ್ಥಿಗಳೇ, ಯುವಕರೇ, ಇದು ಸಂಪೂರ್ಣ ತಮ್ಮದೇ ಜವಾಬ್ದಾರಿ ಇರಬೇಕು. ಮೇ 5ನೇ ತಾರೀಕು ನಾಗಮೋಹನ್ ದಾಸ್ ಸಮಿತಿಯವರು ಮನೆ ಮನೆಗೂ ಜನಗಣತಿಗೆ ಬರ್ತಾ ಇದ್ದಾರೆ. ಮೇ 5ನೇ ತಾರೀಕಿಂದ ಮೇ 17ನೇ ತಾರೀಕಿಗೆ ಜನಗಣತಿ ಮುಕ್ತಾಯ ಆಗುತ್ತೆ. ಮೇ 5ನೇ ತಾರೀಕು ಪ್ರಾರಂಭ ಆಗಿ 17ನೇ ತಾರೀಕು ಮುಕ್ತಾಯ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ತಮ್ಮ ಪಾತ್ರ ಏನು, ಯುವಕರ ಪಾತ್ರ ಏನು, ವಿದ್ಯಾವಂತರ ಪಾತ್ರ ಏನು, ನೌಕರರ ಪಾತ್ರ ಏನು, ಇದು ಬಹಳ ಜವಾಬ್ದಾರಿ. 30 ವರ್ಷಗಳ ಹೋರಾಟದ ಪ್ರತಿಫಲ. ನಮ್ಮ ಹಕ್ಕು ನಮಗೆ ಸಿಗಬೇಕಪ್ಪ ಅಂದರೆ, ನಮ್ಮ Meesalathi ನಮಗೆ ಸಿಗಬೇಕಪ್ಪ ಅಂದರೆ, ಈ ಸಮಯದಲ್ಲಿ ಜನಾಂಗದ ಬಂಧುಗಳು ಎಚ್ಚರಿಕೆಯಿಂದ ಇರಬೇಕು. ಪ್ರತಿಯೊಬ್ಬರು ಜವಾಬ್ದಾರಿಯಾಗಿ ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಿರಬೇಕು. ಜೊತೆಗೆ ನೀವು ಕೂಡ ಗಣತಿಯವರು ಬಂದಾಗ ನಿಮ್ಮ ವಿದ್ಯೆ, ಉದ್ಯೋಗ, ನಿಮ್ಮ ಆಸ್ತಿ, ಅಂತಸ್ತಿನ ಜೊತೆಗೆ ಆ ಜಾತಿ ಕಲಮಲ್ಲಿ madiga ಎಂದು ನಮೂದಿಸಬೇಕಾಗಿದ್ದು ನಿಮ್ಮ ಜವಾಬ್ದಾರಿಯಾಗುತ್ತೆ. madiga ಅಂತ ಯಾಕೆ ನಮೂದಿಸಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ. 2011ರಲ್ಲಿ ಜಾತಿ ಜನಗಣತಿ ಮಾಡುವಾಗ ಇದನ್ನೇ ನಮಗೆ ಎಲ್ಲ ಸಮಾಜಗಳ ಬಂಧುಗಳಿಗೆ ತಿಳಿಸಿದ್ವಿ. ಆಗ ಎಲ್ಲೋ ಸ್ವಲ್ಪ ನಮ್ಮ ಜನಾಂಗದ ಕೆಲವರು ಅದನ್ನು ನಮೂದನೆ ಮಾಡೋಕ್ಕಾಗಿಲ್ಲ. ಈಗ ನಾವು ಪ್ರೀತಿಯಿಂದ ಕೇಳ್ಕೊತಾ ಇದ್ದೀವಿ, ಈಗಲಾದರೂ ಇದು ಅಂತಿಮ ಅವಕಾಶ, ಈಗಲಾದರೂ ಕೂಡ ನಿಮ್ಮ ನಿಜವಾದ ಜಾತಿ madiga ಅಂತ ನಮೂದಿಸಿ. ಆಯಾಯ ಜನಾಂಗದವರು ಅವರವರ ಜಾತಿಯನ್ನು ನಮೂದಿಸ್ತಾರೆ. ಅದೇ ರೀತಿ ನಮ್ಮ ಜನಾಂಗದವರು ನಮ್ಮ ಜಾತಿಯನ್ನು ನಮೂದಿಸಲೇಬೇಕಾಗಿದೆ. ಇದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನಮ್ಮ ಯುವಕರಿಗೆ, ನೌಕರರಿಗೆ, ವಿಚಾರವಂತರಿಗೆ ಬೇರೆಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ಒಂದು ಸ್ವಲ್ಪ ದಿನ ಕೇವಲ ಮೇ 5ರಿಂದ 17ನೇ ತಾರೀಕು ಕೂಡ ನಮ್ಮ ಎಲ್ಲ ವ್ಯವಹಾರ ಚಟುವಟಿಕೆಗಳು ಬಿಟ್ಟು ಈ ಕೆಲಸದಲ್ಲಿ ಮಗ್ನ ಆಗಬೇಕಂದಲ್ಲಿ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಬಹಳ ಮುಖ್ಯವಾದ ವಿಷಯ ಇದು. ಹಾಗಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಈಗೇನು ಪರ್ಮನೆಂಟ್ ಆಗಿದೆಯಲ್ಲ, ಗ್ರಾಂಟ್ ಆಗಿರೋ ಸ್ಕೂಲಲ್ಲಿ ಪರ್ಮನೆಂಟ್ ಪೋಸ್ಟ್ ಇದೆಯಲ್ಲ, ಯಾವ ಜಾತಿಯವರಿಗೆ ಎಷ್ಟು ಜನ ಸಿಕ್ಕುತ್ತೆ ಅಂತ ಗೊತ್ತಾಗುತ್ತೋ ಇಲ್ವೋ? ಹಂಗಾಗಿ ಸನ್ಮಾನ್ಯ ನಾಗಮೋಹನ್ ದಾಸ್ ಸಮಿತಿಯಲ್ಲಿ ಏನು ನೀವು ಅಂಶಗಳನ್ನ ಹುಡುಕೋಕೆ ಹೋಗಿದ್ದೀರಲ್ಲ, ಈ karnataka ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಲ್ಲಿ ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಶಿಕ್ಷಣ ಸಂಸ್ಥೆಗಳು ಹೊಂದಿದ್ದಾರೆ, ಎಷ್ಟು ಶಿಕ್ಷಣ ಸಂಸ್ಥೆಗಳು ಗ್ರಾಂಟ್ ಆಗಿದ್ದಾವೆ, ಯಾವ ಜಾತಿಯವರು ಎಷ್ಟು ಜಾಸ್ತಿ ಹೆಚ್ಚು ಸಂಸ್ಥೆಗಳು ಹೊಂದಿದ್ದಾರೆ, ಇದು ಗಣತಿಗೆ ಬರಬೇಕು ಸರ್. ಇದು ಗಣತಿಗೆ ಬಂದಿಲ್ಲ ಅಂದರೆ ನಮಗೆ ಅನ್ಯಾಯ ಆಗುತ್ತೆ.
ನಮ್ಮೊಬ್ಬರಿಗೆ ಅಷ್ಟರಲ್ಲಿ 101 ಜಾತಿಗೂ ಅನ್ಯಾಯ ಆಗುತ್ತೆ. ಇದು ಗಣಿತಕ್ಕೆ ತಗೋಬೇಕು ಸರ್ಕಾರ, ಇದು ಗಣಿತಕ್ಕೆ ತಗೋಬೇಕು. ತಗೊಂಡಿಲ್ಲ ಅಂದರೆ ಅನ್ಯಾಯ ಆಗುತ್ತೆ. ಈಗಾಗಲೇ ನೀವು ಸಮನ್ವಯ ಸಮಿತಿ ಅಂತ ಮಾಡ್ಕೊಂಡಿದ್ದೀರಿ. ನಾಗಮೋಹನ್ ದಾಸ್ ಆಯೋಗ ಜೊತೆಗೆ ಒಂದು ಸಮನ್ವಯ ಸಮಿತಿ ಇದೆ. ಈ ಸಮನ್ವಯ ಸಮಿತಿಯಲ್ಲಿ ನಿಮಗೆ ಬೇಕಾದ ಎಲ್ಲ ಜಾತಿಗಳನ್ನ ಹಾಕೊಂಡಿದ್ದೀರಿ. ಮಾದಿಗರು ಒಬ್ಬರು ಇಲ್ಲ ಸ್ವಾಮಿ. ಮಾದಿಗರು ಒಬ್ಬರು ಇಲ್ಲ ಅಂದರೆ 30 ವರ್ಷ ಹೋರಾಟ ಮಾಡಿದ್ದು ಎಲ್ಲೋ ಯಾರು? 30 ವರ್ಷಗಳ ಕಾಲ ಒಳಮೀಸಲಾತಿ ವರ್ಗೀಕರಣ ಬೇಕು, ನಮ್ಗೆ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡಿದ್ದು ನಾವು. ನಿಮ್ಮ ಸಮನ್ವಯ ಸಮಿತಿಯಲ್ಲಿ ನಾವು ನಮ್ಮ ಜಾತಿಯವರು ಒಬ್ಬರು ಇಲ್ಲ ಅಂದರೆ ನೀವು ನಮಗೆ ಹೆಂಗೆ ನ್ಯಾಯ ಕೊಡಿಸಿರಿ ಸ್ವಾಮಿ? ಮಂತ್ರಿ ನಿಮ್ಮವರೇ, ಆಫೀಸರ್ಸು ನಿಮ್ಮವರೇ, ಪ್ರಿನ್ಸಿಪಲ್ ಸೆಕ್ರೆಟರಿ ನಿಮ್ಮವರೇ, ಕಮಿಷನರು ನಿಮ್ಮವರೇ, ಸಮನ್ವಯ ಸಮಿತಿ ನಿಮ್ಮದೇನಪ್ಪ? ಇನ್ನೆಲ್ಲಪ್ಪ ನಮಗೆ ನ್ಯಾಯ ಅನ್ನುವುದು ನಂದಲ್ಲ, ನಮ್ಮ ಯುವಕರಲ್ಲಿ ಕಾಡುತ್ತಿರುವ ವೇದನೆ, ನಮ್ಮ ಯುವಕರಲ್ಲಿ ಪ್ರಶ್ನೆ, ನಮ್ಮ ಯುವಕರಲ್ಲಿ ಪ್ರಶ್ನೆ ಬಂದಿದೆ, ಅದು ಅದಕ್ಕೆ ಉತ್ತರ ಕೊಡಿ ನೀವು. ಯಾಕೆ ನಮ್ಮವ್ರು ಯಾರು ಇಂಟೆಲೆಕ್ಚುಲಿ ಇಲ್ವಾ ಈ ರಾಜ್ಯದಲ್ಲಿ? ನಿಮ್ಮ ಸಮನ್ವಯ ಸಮಿತಿಗೆ ಒಬ್ಬರು ಕೂಡ ಅರ್ಹತೆನೇ ಇಲ್ವಾ? ಯಾಕೆ ತಗೊಂಡಿಲ್ಲ? ಯಾಕೆ ತಗೊಂಡಿಲ್ಲ ಸ್ವಾಮಿ? ನಮಗೆಲ್ಲೋ ಒಂಥರ ಅನುಮಾನ ಮೊದಲಿಂದಲೇ ಇದೆ. ಈ ಅನುಮಾನಗಳು ಹೆಚ್ಚು ಆಗಂಗೆ ಮಾಡಕ್ಕೆ ಹೋಗಬೇಡಿ. ಈಗಲೂ ಕೂಡ ನಮಗೆ nagmohandas, justice nagmohandas ಬಗ್ಗೆ ಅಪಾರವಾದ ನಂಬಿಕೆ, ಅವ್ರ ಬಗ್ಗೆ ನಮಗೆ ಅಪಾರವಾದ ನಂಬಿಕೆ ಇದೆ. ಅವರು ಯಾವತ್ತೂ ಕೂಡ ಪೂರ್ವಗ್ರಹ ಪೀಡಿತರಲ್ಲ, ಅವ್ರು ಯಾವತ್ತೂ ಕೂಡ ಪ್ರಾಮಾಣಿಕರಂತ ಇವತ್ತು ನಾವು ನಂಬ್ತೀವಿ. ಆದರೆ ಇವೆಲ್ಲ ಯಾಕೆ ಚಟುವಟಿಕೆಗಳು ಮಾಡ್ತಿದ್ದೀರಾ? ನಮಗಂತೂ ಕೂಡ ತುಂಬ ನೋವಾಗ್ತಾ ಇದೆ, ನಮ್ಮವರೊಬ್ಬರು ಕೂಡ ಆ ಸಮನ್ವಯ ಸಮಿತಿಯಲ್ಲಿ ಇಲ್ಲದೇ ಇರೋದು. ಯಾವುದು ಸಹ ರಾಜ್ಯ ಸರ್ಕಾರ ಏನು ಮಾಡಿದ್ರು ನೀವು? ಆಗಸ್ಟ್ 1ನೇ ತಾರೀಕು ಸುಪ್ರೀಂ court ತೀರ್ಪು ಬಂದು ಈಗ ಯಾವುದಿದು? ಏಪ್ರಿಲ್ ತಿಂಗಳು ಮುಗೀತಾ ಇದೆ, ಮೇ ತಿಂಗಳಿಂದ ನೀವು ಮನೆ ಮನೆ ಜನತೆಗಳಿಗೆ ಹೋಗ್ತಿದ್ದೀರಿ. ಈಗಾಗಲೇ ತೆಲಂಗಾಣದಲ್ಲಿ, ಪಂಜಾಬಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಫಲಾನುಭವಿಗಳು ಪಡೆಯೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಆಯಿತು, ಅಸೆಂಬ್ಲಿಯಲ್ಲಿ ತೀರ್ಮಾನ ಆಯಿತು, ಕ್ಯಾಬಿನೆಟಲ್ಲಿ ತೀರ್ಮಾನ ಆಯಿತು. ಈಗ ಮೊನ್ನೆ ambedkar ಜಯಂತಿಯಲ್ಲಿ ಇಂಪ್ಲಿಮೆಂಟ್ ಆಗೋಯ್ತು. ನೀವು ಸರ್ಕಾರದವರು ಏನು ನಾವು ಅಂದ್ಕೊಂಡಿದ್ದೀವಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಯಾವತ್ತೂ ಕೂಡ ಪೂರ್ವಗ್ರಹ ಪೀಡಿತರಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಯಾರಿಗೂ ಎದುರೋದು ಬೇಡ ಸ್ವಾಮಿ. ಸಮನ್ವಯ ಸಮಿತಿಯಲ್ಲಿ ನಮ್ಮ ಮಾದಿಗರನ್ನ ಒಬ್ಬರನ್ನ ಹಾಕ್ಕೊಳ್ಳಿ, ಯಾಕೆ ನಮ್ಮವರು ಬೇಡವಾ? ಮಾನ್ಯ ಮುಖ್ಯಮಂತ್ರಿಗಳೇ, nagmohandas ಹೇಳ್ರಿ, CSಗೆ ಹೇಳ್ರಿ, ಏನಂತ ಇನ್ನೊಂದು ಅಂಶ ಸೇರಿಸ್ಕೋಬೇಕು ಜನಗಣತಿ ಈ ಗಣತಿ ಸಮಯದಲ್ಲಿ. karnataka ರಾಜ್ಯದಲ್ಲಿ 101 ಜಾತಿಗಳಲ್ಲಿ ಯಾವ ಜಾತಿಯವರು ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳು ಹೊಂದಿದ್ದಾರೆ, ಮೆಡಿಕಲ್ ಕಾಲೇಜ್ ಹೊಂದಿದ್ದಾರೆ, ಇಂಜಿನಿಯರ್ ಕಾಲೇಜ್ ಹೊಂದಿದ್ದಾರೆ, ಇತರೆ ಗ್ರಾಂಟ್ ಕಾಲೇಜುಗಳು ಯಾವ ಜನಾಂಗದವರು ಹೈಯೆಸ್ಟ್ ಹೊಂದಿದ್ದಾರೆ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ಅನ್ನೋದು ಎಂಟ್ರಿ ಆಗಬೇಕು. ಅಲ್ಲಿ ಏನು ನೌಕರು ಸೇರ್ಕೊಂಡಿದ್ದಾರೆ ಅದು ಕೂಡ ಎಂಟ್ರಿ ಆಗಬೇಕು, ಅದು ಸರ್ಕಾರದೆಲ್ಲ ಬರಬೇಕು. ಆವಾಗ ಮಾತ್ರ Constitution Article 15 sub clause 4, Constitution Article 16 sub clause 4 ನ್ಯಾಯ ಒದಗಿಸೋಕ್ಕೆ ಸಾಧ್ಯ ಆಗುತ್ತೆ. ಸುಪ್ರೀಂ court ತೀರ್ಪಿಗೆ ನೀವು ನ್ಯಾಯ ಕೊಟ್ಟಂಗೆ ಆಗುತ್ತೆ. ಬಾಯಲ್ಲಿ ಮಾತ್ರ ದತ್ತಾಂಶ, ಬಾಯಲ್ಲಿ ಮಾತ್ರ ನಿಖರವಾದ ದತ್ತಾಂಶ, ಬಾಯಲ್ಲಿ ಮಾತ್ರ ಎಂಪೆರಿಕಲ್ ಡಾಟಾ, ಬರೇ ಬಾಯಲ್ಲಿ ಹೇಳ್ತಾ ಇದ್ರಲ್ಲ, ಪೆನ್ನು ಪೇಪರ್ ಕೂಡ ತೋರಿಸ್ಬೇಕಲ್ಲ ಸ್ವಾಮಿ. ಪೆನ್ನು ಪೇಪರ್ ಕೂಡ ತೋರಿಸಿ ನೀವು. ಪೆನ್ನು ಪೇಪರಲ್ಲಿ ನೀವು ತೋರಿಸಿದಾಗ ಅವಾಗ ನಮ್ಗೆ ನಂಬಿಕೆ ಬರುತ್ತೆ, ನೀವು ಎಂಪರಿಕಲ್ ಡಾಟಾ ಮಾಡ್ತಾ ಇದ್ದೀರಾ. ಬರೀ ಬಾಯಲ್ಲಿ ಮಾತ್ರ ಅದನ್ನ ಹೇಳಿಬಿಟ್ಟು ಇಲ್ಲ ನಮ್ಗೆ ಅನ್ಯಾಯ ಆಗಬಾರ್ದು ಅಂದರೆ, ನಮಗೆ ಮೋಸ ಆಗಬಾರ್ದು ಅಂದರೆ ಈ ರೀತಿ ಡಾಟಾ ತೆಗಿಬೇಕು, ಹಿಂಗಾಗಬೇಕು ಅಂತ ಹೇಳ್ಕೊಂಡು ಹೋಗ್ತಿದ್ದೀರಾ. ಇದು ನಮ್ಮ ಪ್ರಶ್ನೆ. 2011ರ ಜನಗಣತಿಯಲ್ಲಿ, 2011 ಜನಗಣತಿಯಲ್ಲಿ ಆದಿ ದ್ರಾವಿಡ, ಆದಿ karnataka, ಆದಿ ಆಂಧ್ರ ಅಂತ ದಾಖಲಾಗಿದೆ. ನೀವೇ ಹೇಳ್ತಾ ಇದ್ದೀರಾ. ಆಗಲೂ ಕೂಡ ಆದಿ karnataka ಅಂತ ಇಂಥದೇ ಜಾತಿ ಜಾಸ್ತಿ ಬಳಸಿದ್ದಾರೆ ಅನ್ನೋದಕ್ಕೆ, ಆದಿ ದ್ರಾವಿಡ ಇಂಥದೇ ಜಾಸ್ತಿ ಬಳಸಿ. ಈಗ ನಮ್ಮ ತುಮಕೂರು ಜಿಲ್ಲೆಗೆ ಬನ್ನಿರಿ. ತುಮಕೂರು ಜಿಲ್ಲೆ ಅಂದರೆ ಆದಿ karnataka ಅಂದರೆ ಮಾದಿಗರೇ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಆದಿ karnataka ಅಂದರೆ ಮಾದಿಗರೇ. ಬಳ್ಳಾರಿ ಜಿಲ್ಲೆಯಲ್ಲಿ ಆದಿ karnataka ಅಂದರೆ ಮಾದಿಗರೇ. ಕೊಪ್ಪಳ ಜಿಲ್ಲೆಯಲ್ಲಿ ಆದಿ karnataka ಅಂದರೆ ಮಾದಿಗರೇ. ರಾಯಚೂರು ಜಿಲ್ಲೆಯಲ್ಲಿ ಆದಿ karnataka ಅಂದರೆ ಮಾದಿಗರೇನಪ್ಪ. ತುಮಕೂರು ಜಿಲ್ಲೆಯಲ್ಲಿ ಆದಿ ದ್ರಾವಿಡ ಅಂದರೆ ಒಲೆಯರೇ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಆದಿ karnataka ಅಂದರೆ ಒಲೆಯರೇ. ದಾವಣಗೆರೆ ಜಿಲ್ಲೆಯಲ್ಲಿ ಆದಿ ದ್ರಾವಿಡ ಅಂದರೆ ಒಲೆಯರೇ. ಹಾವೇರಿಯಲ್ಲಿ ಆದಿ ದ್ರಾವಿಡ ಅಂದರೆ ಒಲೆಯರೇ. ಬಳ್ಳಾರಿಯಲ್ಲಿ ಆದಿ ದ್ರಾವಿಡ ಅಂದರೆ ಒಲೆಯರೇ. ರಾಯಚೂರಲ್ಲಿ ಕೂಡ ಆದಿ ದ್ರಾವಿಡ ಅಂದರೆ ಒಲೆಯರೇ. ಕೊಪ್ಪಳದಲ್ಲೂ ಕೂಡ ಆದಿ ದ್ರಾವಿಡ ಅಂದರೆ ಒಲೆಯರೇ. ಹಿಂಗಿಷ್ಟೊಂದು ಸ್ಪಷ್ಟವಾಗಿದೆಯಲ್ಲ, 2011ರಲ್ಲಿ ಸಿಕ್ಕಿಲ್ವ ಮಾಹಿತಿ ನಿಮಗೆ?
ಭಾಳ ನಮಗೆ ಅನ್ಯಾಯ ಆಗ್ತಾ ಇದೆ. ಸದಾಶಿವ ವರದಿಯಲ್ಲಿ Meesalathi ಅವಾಗ ಎಷ್ಟಿತ್ತು? 15% ಇತ್ತು. ಸದಾಶಿವ ವರದಿಯನ್ನು ಸರ್ಕಾರಕ್ಕೆ ಕೊಡುವಾಗ Meesalathi 15% ಇತ್ತು. ಆವಾಗ ಮಾದಿಗರಿಗೆ 6%, ಹೊಲೆಯ ಸಮಾಜಕ್ಕೆ 5%, 3% ಬೋವಿ ಲಂಬಾಣಿ ಕೊರ್ಚ ಕೊರ್ಮ, ಇನ್ನೊಂದು ಪರ್ಸೆಂಟ್ ಈ ಥರ ಅಂತ ಹೇಳಿದರು. ಎಷ್ಟು ಪರ್ಸೆಂಟ್ ಇತ್ತು? 15% ಇತ್ತು. ಈ ಅಪ್ಪ ಮಾಧುಸ್ವಾಮಿ ಅವರು ವರದಿ ಕೊಡೋ ಟೈಮಿಗೆ ಮಾಧು ವಸತಿ 17% ಇರುತ್ತೆ. 17% ಇರುವಾಗ ಈಗ ಸನ್ಮಾನ್ಯ ನಾಗಮೋಹನ್ ದಾಸರು ವರದಿ ಕೊಡೋ ಟೈಮಿಗೆ 17% ಇದೆ. ಈಗ Meesalathi 17% ಇದೆ, ಅವಾಗ 15% ಇತ್ತು. 15%ಲ್ಲೇ madiga ಸಮಾಜ 6% ಅಂತ ಅಲ್ಲಿ ದಾಖಲಾತಿ ಆಗಿದೆ ಸದಾಶಿವ ಕಮಿಷನಲ್ಲಿ. ಈಗ Meesalathi 17% ಇದೆ. ನೀವು ಪ್ರಾಮಾಣಿಕವಾಗಿ ಲೆಕ್ಕಾಚಾರ ಮಾಡಿದ್ರೆ 17% ಅಂದರೆ ಈಗ 6% ಅಂದ್ರೆ 7-8ಕ್ಕೆ ಹೋಗಬೇಕು ನಮ್ಮ ಪರ್ಸೆಂಟೇಜ್. ಈಗ 17% ಆಗಿದೆ ಅಂದರೆ ಸಂಖ್ಯೆ Meesalathi ಜಾಸ್ತಿ ಆದರೆ ನಮಗೂ ಜಾಸ್ತಿ ಆಗಬೇಕಲ್ಲ. ಆ ದೃಷ್ಟಿಯಲ್ಲಿ ಕೂಡ ನಮಗೆ ಜಾಸ್ತಿ ಕೊಡಬೇಕಾಗುತ್ತೆ. ನೀವೇನೆಲ್ಲ ಅನ್ಯಾಯ ಮಾಡಿದ್ರೂ ಕೂಡ ನಮ್ಮ ಸಮಾಜಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಅವ್ರು ಏನು ಮಾಡ್ತಾರೋ ಮಾಡಲಿ, ನಾವು ಪ್ರಾಮಾಣಿಕವಾಗಿ ಮೇ 5ನೇ ತಾರೀಕಿಂದ ಮೇ 17ನೇ ತಾರೀಕುವರೆಗೂ ಕೂಡ ಪ್ರಾಮಾಣಿಕವಾಗಿ ನಾವು ನಮ್ಮ ಜಾತಿ ಜನಗಣತಿ ಬರೋಕ್ಕೋಗ ನಾವೆಲ್ಲರೂ ಕೂಡ ಇನ್ವಾಲ್ವ್ಮೆಂಟ್ ಆಗೋಣ. ಏನೇ ಕೆಲಸ ಇದ್ದರೂ ಕೂಡ ರಾಜ್ಯದ 31 ಜಿಲ್ಲೆ ಎಲ್ಲ ತಾಲೂಕಲ್ಲಿ ಕೂಡ ನಗರಗಳಲ್ಲಿ ಕೂಡ ಈ ಕೆಲಸದಲ್ಲಿ ನಾವು ನಿರತರಾಗುವಂಥ ನಮ್ಮ madiga ಸಮಾಜದ ಬಂಧುಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಮಗೆ ಆಗಿರೋ ಅನ್ಯಾಯ ಸರಿಪಡಿಸೋಕ್ಕೆ ಆಗಲ್ಲ. ಯಾಕಂದರೆ KPSC ಸೆಲೆಕ್ಷನಲ್ಲಿ, karnataka ಲೋಕಸೇವಾ ಆಯೋಗದಲ್ಲಿ ಇವತ್ತು ಕೂಡ ನಮ್ಮವರೊಬ್ಬರು ಸದಸ್ಯರಿಲ್ಲ. ರಾಜ್ಯದ ಎಲ್ಲ ಯೂನಿವರ್ಸಿಟಿಲಿ ಒಬ್ಬರೇ ಒಬ್ಬರು ವೈಸ್ ಚಾನ್ಸಲರ್ ಇಲ್ಲ. ಆಯಕಟ್ಟಿನ ಜಾಗದಲ್ಲಿ ಇಡೀ karnataka ರಾಜ್ಯದ 30 ಜಿಲ್ಲೆಗಳಲ್ಲಿ ಮಾದಿಗರು ಒಬ್ಬರು DC ಆಗಕ್ಕೆ ಬಿಟ್ಟಿಲ್ಲ ಈ ಕಾಂಗ್ರೆಸ್ ಸರ್ಕಾರ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೇ, ನೀವು ಮುಖ್ಯಮಂತ್ರಿ, ಸಾಮಾಜಿಕ ನ್ಯಾಯದ ಮುಖ್ಯಮಂತ್ರಿ. ಮಾದಿಗರು ಚಪ್ಪಲಿ ಹೊಲಿಯುವ ಜನಾಂಗ, madiga ಸಮಾಜ ತಪ್ಪಟೆ ಹೊಡೆಯುವ ಜನಾಂಗ, madiga ಸಮಾಜ ಇಡೀ karnataka ದ 31 ಜಿಲ್ಲೆ ಎಲ್ಲ ತಾಲೂಕನ್ನು ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರು ನಾವು. ಇಂಥ ಸಮಾಜಕ್ಕೆ ನಿಮ್ಮಿಂದ ನ್ಯಾಯ ಸಿಗುತ್ತೆ ಅಂತ ಬಹಳವಾದ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ.
ಗೊತ್ತಿಲ್ಲದಂಗೆ ಆಗಲೇ ಬ್ಯಾಕ್ಲಾಗ್ ಕೆಲಸಗಳು ತುಂಬಕ್ಕೆ ಹೋಗಿದ್ರಿ, ನಮ್ಮ ಓರ್ಡ್ಗಳಿಂದ ಅದು ನಿಲ್ಲಿಸಿದ್ದೀರಿ. ಈಗ ಪ್ರಮೋಷನ್ಗಳು ನಡೀತಾನೇ ಇದ್ದಾವೆ, ಸದ್ದಿಲ್ದಂಗೆ ಪ್ರಮೋಷನ್ ಮಾಡ್ತಾನೇ ಇದ್ದೀರಿ. ಅಲ್ಲಿ ಒಬ್ಬ ವೈಸ್ ಚಾನ್ಸಲರ್ ನಮ್ಮವ್ರು ಮಾಡಿಲ್ಲ, ಇಡೀ ರಾಜ್ಯದಲ್ಲಿ ಮಾದಿಗರೊಬ್ಬ DCSP ಮಾಡಿಲ್ಲ, KPSCಲಿ ಮೆಂಬರೇ ಇಲ್ಲ, ನಿಮ್ಮ ಸಮನ್ವಯ ಸಮಿತಿಯಲ್ಲೂ ಮಾದಿಗರೊಬ್ರು ಇಲ್ಲ. ಇಷ್ಟೆಲ್ಲ ಅನ್ಯಾಯದ ಮಧ್ಯದಲ್ಲಿ ಪ್ರಮೋಷನ್ಗಳು ಅಟ್ಲೀಸ್ಟು ಇನ್ನೊಂದು ಏನು ಒಂದು ತಿಂಗಳು ಪೆಂಡಿಂಗ್ ಇದ್ದರೆ ಏನು ಪ್ರಪಂಚ ಏನು ಪ್ರಳಯ ಆಗಲ್ವಲ್ಲ? ಯಾಕೆ ಒಂದು ತಿಂಗಳು ಪೆಂಡಿಂಗ್ ಇದ್ದಂಗೆ ಒಳಗಿಂದ ಒಳಗನೆ ಯಾಕೆ ಪ್ರಮೋಷನ್ ಕೊಡ್ತಿದ್ರ? ಅದನ್ನು ಕೂಡ ಈ ಕೂಡಲೇ ನಿಲ್ಲಿಸ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಹೋಮ್ ಮಿನಿಸ್ಟರ್ನ ಕೇಳ್ತಾ ಇದ್ದೀವಿ. ಏನು ಕೇಳ್ತಾ ಇದೀವಿ ನಾವು? ನಮ್ಗೆ ಒಳ Meesalathi ಮಾಡ್ರಪ್ಪ ಅಂತ ಕೇಳ್ತಾ ಇದೀವಪ್ಪ. ನಮ್ಗೆ ಆಯಕಟ್ಟಿನ ಪಾಪ ನಮ್ಮ KH ಮುನಿಯಪ್ಪರಿಗೂ ಒಳ್ಳೆ ಖಾತೆ ಕೊಟ್ಟಿಲ್ಲ ನೀವು, RB ತಿಮ್ಮಪ್ಪರಿಗೂ ಕೂಡ ಒಳ್ಳೆ ಖಾತೆ ಕೊಟ್ಟಿಲ್ಲ. ಸರಿಯಾದ ಒಂದು ಮಂತ್ರಿಗಿರಿ madiga ಸಮಾಜಕ್ಕೆ ಏನು ಕೊಟ್ಟಿಲ್ಲ ನೀವು. ನಾಮಕಾಸ್ತಿಗೆ ಒಂದಿಬ್ಬರು ಕೊಟ್ಟಿದ್ದೀರಿ, ಬಹುಸಂಖ್ಯಾತ ಮಾದಿಗರಿಗೆ ನಾಮಕಾಸ್ತಿಗೆ ಇಬ್ಬರು ಕೊಟ್ಟಿದ್ದೀರಿ. ಇಷ್ಟು ನಷ್ಟದಲ್ಲಿ ಲೋಕಸಭಾ ಆಯೋಗದಲ್ಲಿಲ್ಲ, ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಇಲ್ಲ, ಯೂನಿವರ್ಸಿಟಿಗಳಲ್ಲಿ ಮಾದಿಗರ ಎಂಪ್ಲಾಯೀಸೇ ಇಲ್ಲ, ಒಂದೇ 1%. ಹೆಂಗೆ ಎಷ್ಟು ಅನ್ಯಾಯ ಇದು, ಎಷ್ಟು ಮೋಸ. ಇಷ್ಟೆಲ್ಲರ ಮಧ್ಯಲ್ಲೂ ಕೂಡ ಈ ಒಳಮೀಸಲಾತಿ ವರ್ಗೀಕರಣೆ ಸಮೀಕ್ಷೆ ಭಾರಿ ಪ್ರಾಮಾಣಿಕವಾಗಿ ಆಗುತ್ತೆ ಅನ್ನೋ ನಂಬಿಕೆ. ಯಾಕಂದರೆ ನಾಗಮೋಹನ್ ದಾಸ್ ನಂಬಿದ್ದೀವಿ. ನಮ್ಮ ಜನಾಂಗದ ಬಂಧುಗಳು ಕೂಡ ನಾವು ಎಲ್ಲರೂ ಕೂಡ ಪರಿಶ್ರಮ ಹಾಕಿ ಮೇ 5ನೇ ತಾರೀಕು ಮತ್ತೆ ಮತ್ತೆ ನಮ್ಮ ಸಮಾಜದಲ್ಲಿ ಕೈ ಮುಗಿದು ಕೇಳ್ಕೊತ ಇರೋದಪ್ಪ ಅಂದರೆ, ಮೇ 5ನೇ ತಾರೀಕಿಂದ 17ನೇ ತಾರೀಕುವರೆಗೂ ಮನೆ ಮನೆಗೂ ಜಾತಿ ಕಲಮಲ್ಲಿ ಕಡ್ಡಾಯವಾಗಿ madiga ಅಂತ ಬರ್ಸೋಣ ಅಂತೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರುವ ಎಲ್ಲ ಮಾಧ್ಯಮದ ಅಣ್ಣಂದರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಸೇರಿರುವ ನಮ್ಮ ಎಲ್ಲ ಬೆಂಗಳೂರು ನಗರದ ಜಿಲ್ಲಾ ಪದಾಧಿಕಾರಿಗಳಿಗೂ ಅಭಿನಂದನೆ ಮಾಡ್ತಾ ನಮ್ಮ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ. ಜೈ madiga, ಜೈ madiga, ಜೈ ಭೀಮ್.